ಪ್ರತಿಯೊಬ್ಬ ಮನುಷ್ಯನು ಕೆಟ್ಟವನಿದ್ದಾನೆ ಅಂತ ಅಂದ್ರೆ ಬದಲಾಗೋದೇ ಇಲ್ಲ ಅಂತ ಭಾವಿಸ್ಕೊಳ್ತಾರೆ ಬಹಳಷ್ಟು. ಪ್ರತಿಯೊಬ್ಬ ಯಾರು ಮನುಷ್ಯ ದಾರಿ ತಪ್ಪಿರ್ತಾನೋ ಬದಲಾಗ್ಲಿಕ್ಕೆ ಒಂದು ಅವಕಾಶಗಳಿದೆ. ಒಂದ್ಸಲ ಅಂಗುಲಿ ಮಾಲ ಅಂತಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ. ಆದ್ರೆ ಅಂಗುಲಿ ಮಾಲ ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ, ಅಂಗುಷ್ಟ ಬೆಳ್ಳನ್ನ ಕಟ್ ಮಾಡಿಕೊಂಡು ಅವನು 108 ಬಿಲ್ಲೆಗಳನ್ನು ಮಾಡಿಕೊಂಡು ತನ್ನ ಕೊರಳಿಗೆ ಹಾಕಿರ್ತಾನೆ. ಆ ಕೊರಳಿಗೆ ಹಾಕಿರ್ಬೇಕಾದ್ರೆ ಅದಕ್ಕೆ ಅಂಗುಲಿ ಮಾಲ ಅಂತ ಕರೀತಾರೆ, ಹಾಕೊಂಡು ಓಡಾಡೋನು ಮಾಲ ಅಂತ. ಆ 108 ಏನಿದೆಯೋ ಆ ಒಬ್ಬೊಬ್ಬರನ್ನು ನಾನು ಕೊಲೆ ಮಾಡಬೇಕು, ನಾನು ಅವ್ರಿಗೆ ಹಿಂಸಿಸ್ಬೇಕು ಅಂತ ಹೇಳಿ 101 ಜನರನ್ನ ಅವನು ಕೊಲ್ಲಬೇಕು ಅನ್ನೋ ಒಂದು ಸಂಕಲ್ಪವನ್ನ ತೊಟ್ಟಿರ್ತಾನೆ. ಸಂಕಲ್ಪ ತೊಟ್ಟಿರ್ಬೇಕಾದ್ರೆ ಆ ಸುತ್ತಮುತ್ತ ಹಳ್ಳಿಲಿ ಬರೋರ್ನೆಲ್ಲ ಒಬ್ಬೊಬ್ಬರಾಗಿ ಕೊಂದು ಆ ಆನಂದ ಪಡ್ತಾ ಇರ್ತಾನೆ. ಆ ಜನ ಎಲ್ಲ ಕಣ್ಣೀರಾಗ್ತಾ ಇರ್ತಾರೆ, ಶಾಪ ಆಗ್ತಾ ಇರ್ತಾರೆ. ಆದ್ರೆ ಇನ್ನು ಉಳಿದಿರೋದು ಒಂದೇ. ಅಷ್ಟರಲ್ಲಿ ಆ ದಾರಿಲಿ ಓಡ್ತಾ ಇರ್ತಾರೆ ಬುದ್ಧ. ಹೇಳ್ತಾರೆ ಎಲ್ಲ ಜನ, ಯಾಕೆ ಹೋಗ್ತೀರಿ ಈ ದಾರಿಗೆ, ಅಲ್ಲಿ ಅಂಗುಲಿ ಮಾಲ ಇದ್ದಾನೆ, ಕೊಂದು ಬಿಡ್ತಾನೆ ನಿಮ್ಮನ್ನ, ಹೋಗ್ಬೇಡಿ ಹೋಗ್ಬೇಡಿ ಅಂತಾರೆ. ಆದ್ರೆ ಹೋಗ್ತಾನೆ. ಹೋಗಿ ನಿಂತ್ಕೊಂಡಂತ ಸಂದರ್ಭದಲ್ಲಿ ಅಂಗುಲಿ ಮಾಲ ನಗುತ್ತಾನೆ. ಆಹಾ, ನನಗೆ ನಾನು ಯಾರು ಅಂತ ಗೊತ್ತಿದ್ರು ನೀನು ಬಂದಿದೆಯಲ್ಲ, ನಿನ್ ಕೊಲ್ಬೇಕು ನಾನೀಗ ಅಂತ ಹೇಳ್ತಾನೆ. ಸರಿ, ನೀನು ಕೊಲ್ಬೇಕು ಅನ್ನೋದು ಆಸೆ ಇದೆಯಲ್ಲ, ಅದನ್ನ ತೀರ್ಸ್ಕೊಳಪ್ಪ, ಪರವಾಗಿಲ್ಲ ಅಂತ ಹೇಳ್ತಾನೆ. ಆಹಾ ಅಂತ ಹೇಳಿ ಕೊಲ್ಬೇಕು ಅಂತ ಹೋಗ್ತಾನೆ. ಒಂದ್ ನಿಮಿಷ ಅಂತ ಬುದ್ಧ ಹೇಳ್ತಾನೆ. ಏನು ಹೇಳಿ ಅಂತಾನೆ. ನಂದೊಂದು ಮಾತು ನಡೆಸ್ಕೊಡ್ಬೇಕಲ್ಲ, ಸಾಯಕ್ ಮುಂಚೆ ಪ್ರತಿಯೊಬ್ಬರನ್ನು ಕೇಳ್ತಾರಲ್ಲ, ನಿನ್ ಕೊಡೆ ಆಸೆ ಏನು ಅಂತ. ಹಾಗೆ ನಂದು ಒಂದು ಆಸೆ ಇದೆಯಪ್ಪ, ಅದಕ್ಕೆ ಕೇಳಿ ಏನು ಅಂತಾನೆ. ಒಂದು ಮರ ಬೆಳೆದು ನಿಂತಿದೆ ಪಕ್ಕದಲ್ಲಿ, ಆ ಮರದ ಕೊಂಬೆ ಬೆಳೆದು ನಿಂತಿದೆ, ಆ ಒಂದು ಕೊಂಬೆಯನ್ನ ಕಟ್ ಮಾಡಪ್ಪ ಅಂತ ಹೇಳ್ತಾರೆ. ಅವನು ಕಟ್ ಮಾಡ್ತಾನೆ. ಸರಿ, ಈ ಕೊಂಬೆ ಕಟ್ ಮಾಡಿದೆಯಲ್ಲ, ಅದನ್ನ ಕೂರಿಸ್ಕೊಡು ಅಂತ ಕೇಳ್ತಾನೆ. ಆ ಕೂರ್ಸಕ್ಕಾಗಲ್ಲ, ನಿನಗೆ ಪ್ರಾಣ ತೆಗಿಬೇಕು ಅಂತ ಇದೆಯಲ್ಲ, ಪ್ರಾಣ ಕೊಡುವ ತಾಕತ್ತಿದ್ರೆ ಮಾತ್ರ ತೆಗಿಬೇಕು. ಆ ಕೊಂಬೆನ ಕಟ್ ಮಾಡ್ದಲ್ಲ, ಕೂರ್ಸೋ ಶಕ್ತಿ ಇದ್ರೆ ಮಾತ್ರ ಕಟ್ ಮಾಡಬೇಕು, ಅದಿಲ್ಲ ಅಂದ್ರೆ ಹೇಗೆ ಸಾಧ್ಯ ಅಂತ ಹೇಳಿದಾಗ ಮಚ್ಚು ಎಲ್ಲ ಕೈಲಿಂದ ಇದ್ದ ಆಯುಧಗಳನ್ನೆಲ್ಲ ಕೆಳಗಾಕಿ ಶರಣಾಗ್ತಾನೆ. ನಾನು ನಿಮ್ಮ ಶಿಷ್ಯ ಆಗ್ತೀನಿ ಅಂತ ಹೇಳ್ತಾನೆ. ಇಲ್ಲ ಇಲ್ಲ, ನೀನು ಇಲ್ಲಿ ಈ ಜನರ ಹತ್ರ ಸೇವೆ ಮಾಡಿ ಯಾರ್ಯಾರು ನೋವನ್ನು ಅನುಭವಿಸ್ಕೊಟ್ಟಿದ್ಯೋ ನೀನು, ಅವ್ರದ್ದೆಲ್ಲ ಅವ್ರ ಬೈಲಿ ಒಡಿಲಿ ಏನೆಲ್ಲ ಮಾಡಲಿ, ಅವ್ರ ಸೇವೆ ಮಾಡ್ಬೇಕು ನೀನು 2 ವರ್ಷ ಅಂತ ಹೇಳ್ತಾರೆ. 2 ವರ್ಷ ಸೇವೆ ಮಾಡಿದ ಮೇಲೆ ಅವರು ಬೈತಾರೆ, ಹೊಡಿತಾರೆ, ಕಲ್ ತಗೊಂಡು ಹೊಡಿತಾರೆ, ಬಹಳ ಹಿಂಸೆ ಪಡ್ತಾನೆ. ತಾಳ್ಮೆ ಕಳ್ಕೊಳ್ಳದೆ, ಸಂಯಮ ಕಳ್ಕೊಳ್ಳದೆ 2 ವರ್ಷ ಕಳೆದ ಮೇಲೆ ಬುದ್ಧ ಬರ್ತಾನೆ. ಬುದ್ಧ ಬಂದು, ಇವತ್ತು ನಿನಗೆ ಸನ್ಯಾಸಿ ದೀಕ್ಷೆಯನ್ನು ಕೊಡ್ತೀನಿ, ಯಾಕೆಂದ್ರೆ ನೀನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಆಯಿತು ಮತ್ತು ಅದ್ರ ಜೊತೆಗೆ ನಿನ್ನ ಪ್ರಾರಬ್ಧ ಕರ್ಮನು ಕಳೀತು, ಬಾ ಈಗ ನೀನು ಪರಿಶುದ್ಧವಾಗಿದೆಯಾ ಅಂತೇಳಿ ಅವನನ್ನ ಸನ್ಯಾಸಿ ದೀಕ್ಷೆಯನ್ನು ಕೊಡ್ತಾರೆ, ಗುರುಪದೇಶವನ್ನು ಕೊಡ್ತಾರೆ. ಅಂತ ಅಂಗುಲಿ ಮಾಲನ ಇಡೀ ಜನರು ಬೈತಿದ್ದವರೆಲ್ಲ ಅವನನ್ನ ಬಹಳ ಪ್ರೀತಿಸ್ತಾರೆ ಲಾಸ್ಟಲ್ಲಿ. ಹಾಗಾಗಿ ಈ ದ್ವೇಷ ಅನ್ನೋದು, ಈ ಕ್ರೋಧ ಅನ್ನೋದು ನಿಲ್ಲಬೇಕು ಅಂತ ಅಂದರೆ ಒಬ್ಬ ಸಂತನ ಸಂಘ ಮಾಡಬೇಕು, ಸಜ್ಜನರ ಸಂಘ ಮಾಡಬೇಕು. ಆವಾಗ ಅವನು ಪರಿವರ್ತನೆ ಆದರೆ ಸಾರ್ಥಕತೆಯ ಬದುಕನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಯಾರೂ ಬದಲಾಗೋದೇ ಇಲ್ಲ ನಾವಂತ ತಿಳ್ಕೊಬೇಡಿ. ಬದಲಾಗೋಕ್ಕೆ ನಿಮಗೂ ಒಂದು ಅವಕಾಶ ಕೊಟ್ಟಿರ್ತಾನೆ. ಬದಲಾಗಿ ಬದಲಾಗಿ ಶಾಂತಿಯ ಬದುಕು ನಿಮ್ಮದಾಗಲಿ, ಸಮೃದ್ಧಿಯ ಬದುಕು ನಿಮ್ಮದಾಗಲಿ ಅಂತೇಳಿ ಹರಸ್ತೀನಿ. ದೇವರೊಳ್ಳೇದು ಮಾಡಲಿ.